ಸ್ನೇಹಿತರೆ, ಇಡೀ ಭಾರತಕ್ಕೆ Cricket ಜ್ವರ ಏರಿದೆ. I P ಎಲ್ನಲ್ಲಿ ದೇಶ ಮುಳುಗೇಳ್ತಾ ಇದೆ. ಆದರೆ I P L ticket rate ಮಾತ್ರ ಕೇಳಿದ್ರೆ ಕ್ಷಣಕ್ಕೆ ತಲೆ ತಿರುಗಿ ಹೋಗ್ಬೋದು ತುಂಬ ಜನ ಫ್ಯಾನ್ಸ್ಗೆ. C S K versus R C B match ವೇಳೆ ಟಿಕೆಟ್ ದರ ಒಂದು ಟಿಕೆಟ್ಗೆ, ಒಂದು ಮ್ಯಾಚ್ನ ಟಿಕೆಟ್ಗೆ ಅರವತ್ತು ಸಾವಿರ ರೂಪಾಯಿ ಇತ್ತು. ಅರವತ್ತು ಸಾವಿರ ರೂಪಾಯಿ. ಹಾಗಿದ್ರೆ I P L ticket rate ನಿರ್ಧಾರ ಆಗೋದು ಹೇಗೆ? ಯಾವ ಬೇಸಿಸ್ ಮೇಲೆ ಪ್ರೈಸ್ ಇಡ್ತಾರೆ? I P L ಟಿಕೆಟ್ನ ಖರೀದಿ ಮಾಡೋದು ಹೇಗೆ? ನೀವು I P L match ನೋಡ್ಬೋದಾ? I P L ticket ಎಲ್ಲಿ ಸಿಗುತ್ತೆ? I P L ಮ್ಯಾಚ್ಗಳನ್ನು ಸ್ಟೇಡಿಯಮಲ್ಲಿ ನೋಡೋದೇ ಒಂದು ಎಕ್ಸ್ಪೀರಿಯನ್ಸ್. ತುಂಬ ಜನಕ್ಕೆ ಆಸೆ ಇರುತ್ತೆ ತಮ್ಮ ನೆಚ್ಚಿನ ಟೀಮ್ ಆಟಗಾರರನ್ನು ಕಣ್ತುಂಬಿಕೊಳ್ಳೋಕೆ, ಆ ತುಂಬಿದ ಸ್ಟೇಡಿಯಂನ ಆ ಕ್ರೌಡ್ ಅಟ್ಮಾಸ್ಫಿಯರ್, ಆ ಜೋಶನ್ನು ಅನುಭವಿಸೋಕೆ ತುಂಬ ಜನ ತುದಿಗಾಲಲ್ಲಿ ನಿಂತಿರ್ತಾರೆ. ಆದರೆ ತುಂಬ ಜನಕ್ಕೆ ಟಿಕೆಟ್ನ ಲೆಕ್ಕಾಚಾರವೇ ಐಡಿಯಾ ಇರೋದಿಲ್ಲ. ಟಿಕೆಟ್ ರೇಟ್ ಎಷ್ಟು, ಯಾವ ರೇಂಜಿನ ಟಿಕೆಟ್ಸ್ ಇರ್ತವೆ, ಕಮ್ಮಿದು ಇರುತ್ತಾ, ಹೇಗೆ ಚೇಂಜ್ ಆಗುತ್ತೆ, ಯಾವಾಗ ಸಿಗುತ್ತೆ, ಎಲ್ಲಿ ಪರ್ಚೇಸ್ ಮಾಡಬೇಕು ಅನ್ನೋ ಐಡಿಯಾ ಇರೋದಿಲ್ಲ. ಬನ್ನಿ ಕ್ವಿಕ್ ಆಗಿ ಈ ವರದಿಯಲ್ಲಿ I P L ಟಿಕೆಟ್ನ ಪೂರ್ಣ ಮಾಹಿತಿಯನ್ನು ತಿಳ್ಕೊಳ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. ಸ್ನೇಹಿತರೆ, I P L ಟಿಕೆಟ್ಗಳ ರೇಟ್ ಒಂದೇ ರೀತಿ ಇರಲ್ಲ. ಇಲ್ಲಿ ಹಲವಾರು ಫ್ಯಾಕ್ಟರ್ಸ್ ಟಿಕೆಟ್ ರೇಟನ್ನು ನಿರ್ಧಾರ ಮಾಡ್ತವೆ. ಹಾಗಾಗಿ ನಮಗೆ ಒಂದು ಮ್ಯಾಚಿಂದ ಮತ್ತೊಂದು ಮ್ಯಾಚ್ಗೆ ನಾನಾ ರೀತಿಯ ಟಿಕೆಟ್ ದರಗಳು ಕಣ್ಣಿಗೆ ಕಾಣಿಸ್ತವೆ. ಸ್ಟೇಡಿಯಂನಿಂದ ಸ್ಟೇಡಿಯಂಗೆ ಚೇಂಜ್ ಆಗುತ್ತೆ. ಬೆಂಗಳೂರಲ್ಲಿ ನಡೆಯೋ ಮ್ಯಾಚ್ಗೂ ಲಕ್ನೋನಲ್ಲಿ ನಡೆಯೋ ಮ್ಯಾಚ್ಗೂ ಟಿಕೆಟ್ ರೇಟ್ ಒಂದೇ ರೀತಿ ಇರೋದಿಲ್ಲ, ಸಂಬಂಧನೇ ಇರೋದಿಲ್ಲ, ಬಹಳ ವ್ಯತ್ಯಾಸ ಇರುತ್ತೆ. ಅದೇ ರೀತಿ ಸ್ಟೇಡಿಯಂನಲ್ಲಿ ನಮಗೆ ಯಾವ ಸೀಟ್ ಬೇಕು, ಯಾವ ವ್ಯೂಯಿಂಗ್ ಆ್ಯಂಗಲ್ ಬೇಕು ಅನ್ನೋದ್ರ ಮೇಲೂ ಕೂಡ ಟಿಕೆಟ್ನ ಬೆಲೆ ಚೇಂಜ್ ಆಗುತ್ತೆ. ಇದನ್ನೆಲ್ಲ ಮುಂದೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀವಿ. ಟಿಕೆಟ್ ಮಾರಾಟ ಫ್ರಾಂಚೈಸಿಗಳ ಹೊಣೆ. I P ಎಲ್ನ ಎಲ್ಲ ಟಿಕೆಟ್ಸ್ ಒಂದೇ ಕಡೆ ಸಿಗಲ್ಲ. ದುಬಾರಿ ಟಿಕೆಟ್ಗಳನ್ನು ಆನ್ಲೈನ್ನಲ್ಲಿ ಮಾರ್ತಾರೆ. ಕಡಿಮೆ ಬೆಲೆಯ ಟಿಕೆಟ್ಗಳನ್ನು ಸ್ಟೇಡಿಯಂಗೆ ಹೋಗಿ ಖರೀದಿ ಮಾಡಬೇಕಾಗತ್ತೆ. ಏನು ಆನ್ಲೈನ್ನ ಎಲ್ಲ ಟಿಕೆಟ್ಸ್ ಕೂಡ ಒಂದೇ ಕಡೆ ಸಿಗುವಂತೆ I P L ಯಾರ ಜೊತೆಗೂ ಟೈಅಪ್ ಆಗಿಲ್ಲ. ಯಾಕಂದರೆ I P ಎಲ್ನಲ್ಲಿ ಟಿಕೆಟ್ ಮಾರಾಟದ ಜವಾಬ್ದಾರಿ ಆಯಾ ಫ್ರಾಂಚೈಸಿಗಳಿಗೆ ಬಿಟ್ಟಿದ್ದು. ಟಿಕೆಟ್ ಮಾರಾಟದ ಹತ್ತು ಪರ್ಸೆಂಟ್ ಇನ್ಕಮ್ ಮಾತ್ರ B C C ಐಗೆ ಹೋಗುತ್ತೆ. ಹೀಗಾಗಿ I P L ತಂಡಗಳು ಆನ್ಲೈನ್ನಲ್ಲಿ ಟಿಕೆಟ್ ಮಾರೋಕೆ ಯಾರ ಜೊತೆಗಾದರೂ ಒಪ್ಪಂದ ಮಾಡ್ಕೋಬೋದು. ಅದರಂತೆ I P L ಫ್ರಾಂಚೈಸಿಗಳು ಮುಖ್ಯವಾಗಿ BookMyShow, PayTMInsider ಅಥವಾ ಟಿಕೆಟ್ ಜೀನಿ ಅನ್ನೋ ಸಂಸ್ಥೆಗಳಿಗೆ ಈ ಟಿಕೆಟ್ ಮಾರಾಟದ ಜವಾಬ್ದಾರಿಯನ್ನು ಕೊಟ್ಟಿವೆ. ಡೆಲ್ಲಿ, ಚೆನ್ನೈ, ಗುಜರಾತ್, ಪಂಜಾಬ್ ಮತ್ತು ಹೈದರಾಬಾದ್ ತಮ್ಮ ಹೋಮ್ ಮ್ಯಾಚ್ಗಳ ಟಿಕೆಟ್ ಮಾರಾಟಕ್ಕೆ PayTMInsider ಮತ್ತು ಝೊಮ್ಯಾಟೊ ಜೊತೆಗೆ ಟೈಅಪ್ ಆಗಿವೆ. ಝೊಮ್ಯಾಟೊದು ಈಗ ಡಿಸ್ಟ್ರಿಕ್ಟ್ ಅನ್ನೋ ಒಂದು ಆ್ಯಪ್ ಇದೆಯಲ್ಲ, ಅದರಲ್ಲಿ. ಅದೇ ರೀತಿ Mumbai Indians K K R ಮತ್ತು Rajasthan Royals BookMyShow ಜೊತೆಗೆ ಟೈಅಪ್ ಆಗಿವೆ. ಆದರೆ ನಮ್ಮ RCB ಮಾತ್ರ ಟಿಕೆಟ್ ಜೀನಿ ಅನ್ನೋ ಸಂಸ್ಥೆಯೊಂದಿಗೆ ಒಪ್ಪಂದ ಮಾಡಿಕೊಂಡಿದೆ. ಸೀಟ್ಗೆ ತಕ್ಕಂತೆ ರೇಟ್. ಇನ್ನು ಈಗ ಆಲ್ರೆಡಿ ಹೇಳಿದ ಹಾಗೆ ಸ್ಟೇಡಿಯಂನಲ್ಲಿ ಎಲ್ಲಿ ಕುಳಿತುಕೊಂಡು ಮ್ಯಾಚ್ ನೋಡ್ತೀವಿ ಅನ್ನೋದ್ರ ಮೇಲೂ ಕೂಡ ಟಿಕೆಟ್ ರೇಟ್ ಸಿಕ್ಕಾಪಟ್ಟೆ ವ್ಯತ್ಯಾಸ ಆಗುತ್ತೆ.
ಥಿಯೇಟರ್ನಲ್ಲಿ ಬಾಲ್ಕನಿ, ಗೋಲ್ಡನ್ ಅಂತ ಬೇರೆ ಬೇರೆ ಸೆಕ್ಷನ್ ಇರುತ್ತಲ್ಲ, ಹಾಗೆ ಸ್ಟೇಡಿಯಂನಲ್ಲೂ ಕೂಡ ಈ ರೀತಿ ಸೆಕ್ಷನ್ಸ್ ಇರ್ತವೆ. ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ A B upper, B lower, C upper, C lower, D corporate, E executive, P one, P two, P three ಅಂತ ಈ ರೀತಿ ಒಟ್ಟು ಹನ್ನೊಂದು ವಿವಿಧ ಸ್ಟ್ಯಾಂಡ್ಗಳಲ್ಲಿ ಸೀಟಿಂಗ್ ಅರೇಂಜ್ಮೆಂಟ್ ಇದೆ. ಒಂದೊಂದಕ್ಕೆ ಒಂದೊಂದು ರೀತಿಯ ರೇಟ್ ಇದೆ. ಎ, ಸಿ, ಬಿ ಮತ್ತು ಡಿ ಸ್ಟ್ಯಾಂಡ್ಗಳ ಟಿಕೆಟ್ಗೆ ಎರಡು ಸಾವಿರದಿಂದ ಐದು ಸಾವಿರ ರೂಪಾಯಿವರೆಗೂ ರೇಟ್ ಇದೆ. ನೀವಿಲ್ಲಿ ನೋಡ್ಬೋದು, ಈ ಸ್ಟ್ಯಾಂಡ್ಗಳು ಸೆಂಟರ್ ಪಿಚ್ನಿಂದ ದೂರ ಇವೆ. ಜೊತೆಗೆ ವ್ಯೂಯಿಂಗ್ ಆ್ಯಂಗಲ್ ಕೂಡ ಅಷ್ಟೊಂದು ಸರಿಯಾಗಿಲ್ಲ, ಓರೆಯಾಗಿ ಕಾಣಿಸ್ತಾ ಇರುತ್ತೆ. ಜೊತೆಗೆ ಇಲ್ಲಿ ಊಟ ಸೇರಿದ ಹಾಗೆ ಯಾವುದೇ ಆತಿಥ್ಯ ಅತಿಥಿ ಸತ್ಕಾರ ಇರೋದಿಲ್ಲ. ಹೀಗಾಗಿ ಈ ಸೀಟ್ಗಳ ಟಿಕೆಟ್ ರೇಟ್ ಕಮ್ಮಿ. ಈ ಸ್ಟ್ಯಾಂಡ್ನ ಟಿಕೆಟ್ಗಳನ್ನು ಸ್ಟೇಡಿಯಂಗೆ ಹೋಗಿನೇ ಖರೀದಿ ಮಾಡಬೇಕಾಗತ್ತೆ. ಇನ್ನು P one, P two, P three ಸೇರಿದಂತೆ ಉಳಿದ ಸ್ಟ್ಯಾಂಡ್ಗಳು ವಿಕೆಟ್ನ ಎದುರು ಬದುರು ಇರ್ತವೆ. ಇಲ್ಲಿಂದ ಮ್ಯಾಚ್ ಚೆನ್ನಾಗಿ ಕಾಣಿಸುತ್ತೆ, ಒಳ್ಳೆ ವ್ಯೂ ಇರುತ್ತೆ. ಅಲ್ಲದೆ ಇಲ್ಲಿ ಊಟ ಸೇರಿದ ಹಾಗೆ ಒಂದಿಷ್ಟು ಅತಿಥಿ ಸತ್ಕಾರ ಕೂಡ ನಡೆಯುತ್ತೆ. ಹೀಗಾಗಿ ಈ ಭಾಗದ ಟಿಕೆಟ್ಗಳ ಬೆಲೆ ಆರು ಸಾವಿರದಿಂದ ಅರವತ್ತು ಸಾವಿರ ರೂಪಾಯಿವರೆಗೆ ಇದೆ. ಚಿನ್ನಸ್ವಾಮಿ ಟಿಕೆಟ್ಗಳೇ ಅತ್ಯಂತ ದುಬಾರಿ. ಸ್ನೇಹಿತರೆ, ಈ ಮೊದಲೇ ಹೇಳಿದ ಹಾಗೆ ಮ್ಯಾಚ್ ಯಾವ ಸ್ಟೇಡಿಯಂನಲ್ಲಿ ನಡೀತಾ ಇದೆ, ಹೋಮ್ ಟೀಮ್ನ ಪಾಪ್ಯುಲಾರಿಟಿ ಹೇಗಿದೆ ಅನ್ನೋದರ ಮೇಲೂ ಕೂಡ ಟಿಕೆಟ್ ಬೆಲೆ ಹೆಚ್ಚು ಕಮ್ಮಿ ಆಗುತ್ತೆ. ಪಂಜಾಬ್, ಲಕ್ನೋ, ಜೈಪುರ, ಅಹಮದಾಬಾದ್ ಇಲ್ಲೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಐನೂರು ಎಂಟುನೂರು ರೂಪಾಯಿ ಇದೆ. ಮುಂಬೈನ ವಾಂಖೆಡೆ ಸ್ಟೇಡಿಯಂನಲ್ಲೂ ಕೂಡ ಒಂಬೈನೂರ ತೊಂಬತ್ತು ರೂಪಾಯಿಗೆ I P L ticket ಸಿಕ್ಕಿಬಿಡುತ್ತೆ. ಆದರೆ ಬೆಂಗಳೂರಲ್ಲಿ ಸ್ಟಾರ್ಟಿಂಗ್ ಪ್ರೈಸೇ ಅದೃಷ್ಟಕ್ಕೆ ಟಿಕೆಟ್ ಸಿಕ್ಕಿದ್ರೆ ಎರಡು ಸಾವಿರದ ಮುನ್ನೂರು ರೂಪಾಯಿ. ಚೆನ್ನೈನಲ್ಲೂ ಕೂಡ ಸಾವಿರದ ಏಳ್ನೂರು ರೂಪಾಯಿ. ರಾಜಸ್ಥಾನ, ಕೋಲ್ಕತ್ತಾದಂತಹ ಜಾಗಗಳಲ್ಲಿ ಹೈಯೆಸ್ಟ್ ಟಿಕೆಟ್ ರೇಟ್ ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿವರೆಗೆ ಇದ್ರೆ, ಹೈಯೆಸ್ಟ್ ನಮ್ಮ ಬೆಂಗಳೂರಲ್ಲಿ ಐವತ್ತೆಂಟರಿಂದ ಅರವತ್ತು ಸಾವಿರ ರೂಪಾಯಿವರೆಗೂ ಒಂದು ಟಿಕೆಟ್ಗೆ ಹೋಗುತ್ತೆ ಹೈಯೆಸ್ಟ್ ಲೆವೆಲಲ್ಲಿ ಬಂದಾಗ. ಇದರರ್ಥ ಇಡೀ ಭಾರತದಲ್ಲೇ ChinnaswamyStadium ಅತ್ಯಂತ ದುಬಾರಿ. ಇದಕ್ಕೆ ಏನು ಕಾರಣ, ಏನು ವಿಶೇಷ ಇವ್ರದ್ದು? ಆರ್ ಸಿ ಬಿಯ ಪಾಪ್ಯುಲಾರಿಟಿ. ಎಷ್ಟೇ ರೇಟ್ ಇದ್ರೂ ಜನ ಟಿಕೆಟ್ ತಗೊಂಡು ಮ್ಯಾಚ್ ನೋಡ್ತಾರೆ. ಜೊತೆಗೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಸೀಟಿಂಗ್ ಅರೇಂಜ್ಮೆಂಟ್ ಕೂಡ ಬಹಳ ಕಮ್ಮಿ. ಬೆಂಗಳೂರಲ್ಲಿ ಅಬ್ಬಬ್ಬ ಅಂದ್ರೆ ನಲವತ್ತು ಸಾವಿರ ಜನಕ್ಕೆ ಹೆಚ್ಚು ಕಮ್ಮಿ ಸೀಟಿಂಗ್ ಅರೇಂಜ್ಮೆಂಟ್ ಆಗುತ್ತೆ. ಅದೇ ಅಹಮದಾಬಾದ್ನ ನರೇಂದ್ರ ಮೋದಿ ಸ್ಟೇಡಿಯಂನಲ್ಲಿ ಒಂದು ಲಕ್ಷಕ್ಕೂ ಅಧಿಕ ಜನರನ್ನ ಕೂರಿಸಿ ಮ್ಯಾಚ್ ತೋರಿಸ್ಬೋದು. ಸೀಟ್ಸ್ ಜಾಸ್ತಿ ಇದ್ದಷ್ಟು ಕೂಡ, ಸಪ್ಲೈ ಜಾಸ್ತಿ ಇದ್ದಷ್ಟು ಕೂಡ ರೇಟ್ ಕಮ್ಮಿ ಆಗುತ್ತೆ. ಸಪ್ಲೈ ಕಮ್ಮಿ ಇದ್ದಷ್ಟು ಕೂಡ ಜನ ಜಾಸ್ತಿ ಮುಗಿಬಿದ್ದಾಗ ಟಿಕೆಟ್ ರೇಟ್ ಜಾಸ್ತಿ ಆಗುತ್ತೆ. ಜೊತೆಗೆ I T capital, ದೇಶದಲ್ಲೇ ಹೈ ಇನ್ಕಮ್ ನಗರಗಳಲ್ಲಿ ಬೆಂಗಳೂರು ಕೂಡ ಒಂದು. ಇಲ್ಲಿನ ಜನರ ಆದಾಯ ದೇಶದ ಬೇರೆ ನಗರಗಳ ಆದಾಯ ಕಂಪೇರ್ ಮಾಡಿದ್ರೆ ಬಹಳ ಜಾಸ್ತಿ ಇದೆ. ಯಾಕಂದ್ರೆ ಬೆಂಗಳೂರಿನ ಪರ್ ಕ್ಯಾಪಿಟಾ ಇನ್ಕಮ್ ಕೂಡ ಜಾಸ್ತಿ. ಕರ್ನಾಟಕದಲ್ಲಿ ಪರ್ ಕ್ಯಾಪಿಟಾ ಇನ್ಕಮ್ ನ್ಯಾಷನಲ್ ಅವರೇಜ್ಗಿಂತ ಜಾಸ್ತಿ ಇದೆ. I T city ಬೆಂಗಳೂರೇ ಕಾಂಟ್ರಿಬ್ಯೂಟ್ ಮಾಡ್ತಾ ಇರೋದು. ಬೆಂಗಳೂರಿನಲ್ಲಂತೂ ಜನರ ತಲಾ ಆದಾಯ ದೇಶದಲ್ಲೇ ಟಾಪ್ ಲೆವೆಲ್ನಲ್ಲಿ ಬರುತ್ತೆ ಉಳಿದೆಲ್ಲ ನಗರಗಳಿಗೆ ಕಂಪೇರ್ ಮಾಡಿದ್ರೆ. ಹಾಗಾಗಿ ಇಲ್ಲಿ ರೇಟ್ ಜಾಸ್ತಿ ಆದರೂ ಕೂಡ ಮುಗಿಬಿದ್ದು ಟಿಕೆಟ್ ತಗೊಂಡು ಸ್ಟೇಡಿಯಂ ಫುಲ್ಲೇ ಇರುತ್ತೆ. ಇದು ಡಿಮಾಂಡ್ ಮತ್ತು ಸಪ್ಲೈನ ಆಟ. ಚೆನ್ನೈ ಪಂದ್ಯಕ್ಕೆ ಅತಿ ಹೆಚ್ಚು ಬೆಲೆ.
ಇನ್ನು ಆಪೋಸಿಷನ್ ಟೀಮ್ ಯಾವುದಿರುತ್ತೆ, ಆ ತಂಡ ಸ್ಟ್ರಾಂಗಾ, ಹೋಮ್ ಟೀಮ್ ಜೊತೆಗೆ ಆ ತಂಡದ ಕಾಂಪಿಟೇಷನ್, ಆ ಸ್ಪರ್ಧೆ ಹೇಗಿರುತ್ತೆ ಅನ್ನೋದು ಕೂಡ ಟಿಕೆಟ್ ದರ ನಿರ್ಧಾರ ಆಗೋದ್ರಲ್ಲಿ ನಿರ್ಣಾಯಕ ಪಾತ್ರ ನಿಭಾಯಿಸುತ್ತೆ. ಈಗ ಉದಾಹರಣೆಗೆ ನಮ್ಮ ಚಿನ್ನಸ್ವಾಮಿಯಲ್ಲಿ ಚೆನ್ನೈ ವಿರುದ್ಧ ಪಂದ್ಯಗಳ ಟಿಕೆಟ್ ದರ ಅತ್ಯಂತ ಜಾಸ್ತಿ. ಯಾಕಂದರೆ R C B versus Chennai ಪೈಪೋಟಿ ಅಷ್ಟು ರೋಮಾಂಚನಕಾರಿಯಾಗಿರುತ್ತೆ. ಎರಡೂ ತಂಡಗಳಿಗೂ ಇತಿಹಾಸ ಇದೆ. ಕೊಹ್ಲಿ, ಧೋನಿ ಅಂತ ದೈತ್ಯ ದಿಗ್ಗಜ ಆಟಗಾರರು ಮುಖಾಮುಖಿ ಆಗ್ತಾರೆ. ಜೊತೆಗೆ ಕರ್ನಾಟಕ ಮತ್ತು ತಮಿಳುನಾಡಿನ ನಡುವಿನ ಆ ಹಳೆಯ ಸ್ಪರ್ಧೆ ಕೂಡ ಎಲ್ರಿಗೂ ಗೊತ್ತಿದೆ. ಹಾಗಾಗಿ ಹೆಚ್ಚಿನ ಜನ ನೋಡ್ತಾರೆ. ಹೀಗಾಗಿ ಲಕ್ನೋ, ಕೋಲ್ಕತ್ತಾ ವಿರುದ್ಧ ಪಂದ್ಯಗಳ ಟಿಕೆಟ್ ಬೆಲೆ ಎರಡು ಸಾವಿರದಿಂದ ಶುರುವಾಗಿ ಗರಿಷ್ಠ ನಲವತ್ತು ಸಾವಿರ ಇದ್ರೆ, ಚೆನ್ನೈ ವಿರುದ್ಧದ ಹೈ ವೋಲ್ಟೇಜ್ ಪಂದ್ಯಕ್ಕೆ ಕನಿಷ್ಠ ಬೆಲೆ ಮೂರು ಸಾವಿರದಿಂದ ಶುರುವಾಗಿ ಗರಿಷ್ಠ ಅರವತ್ತು ಸಾವಿರದವರೆಗೆ ಹೋಗುತ್ತೆ. ಡಿಮಾಂಡ್ಗೆ ತಕ್ಕಂತೆ ಬೆಲೆ. ಇನ್ನು ಇಲ್ಲಿ ಡೈನಮಿಕ್ ಪ್ರೈಸಿಂಗ್ ವ್ಯವಸ್ಥೆಯನ್ನು ಅನುಸರಿಸಲಾಗುತ್ತೆ. ಡೈನಮಿಕ್ ಪ್ರೈಸಿಂಗ್ ಅಂದರೆ ಬೇಡಿಕೆಗೆ ತಕ್ಕಂತೆ ಟಿಕೆಟ್ ಬೆಲೆ ಏರಿಳಿತ ಆಗೋದನ್ನು ಡೈನಮಿಕ್ ಪ್ರೈಸಿಂಗ್ ಅಂತ ಹೇಳೋದು. ಬೇಡಿಕೆ ಜಾಸ್ತಿ ಇದ್ರೆ ಟಿಕೆಟ್ ಬೆಲೆ ರೈಸ್ ಆಗುತ್ತೆ, ಡಿಮಾಂಡ್ ಕಮ್ಮಿ ಇದ್ರೆ ಟಿಕೆಟ್ ಬೆಲೆ ಕಮ್ಮಿ ಆಗುತ್ತೆ. ವಿಮಾನದ ಟಿಕೆಟ್ಗೂ ಇದೇ ಸಿಸ್ಟಮನ್ನು ಫಾಲೋ ಮಾಡಲಾಗುತ್ತೆ. ಹೀಗಾಗಿ ಟಿಕೆಟ್ ಬೆಲೆ ವ್ಯತ್ಯಾಸ ಆಗುತ್ತೆ. ನಮ್ಮ ಚಿನ್ನಸ್ವಾಮಿ ಉದಾಹರಣೆ ತಗೊಳ್ಳೋದಾದರೆ ಚೆನ್ನೈ ವಿರುದ್ಧದ ಪಂದ್ಯದಲ್ಲಿ ಆರಂಭಿಕ ಬೆಲೆನೇ ಎರಡು ಸಾವಿರದ ಮುನ್ನೂರು ರೂಪಾಯಿ ಅಂತ ತೋರಿಸ್ತಾ ಇದೆ. ಆದರೆ ಡೈನಮಿಕ್ ಪ್ರೈಸಿಂಗ್ ಅನುಸಾರ ಈ ಬೆಲೆ ಎರಡು ಸಾವಿರದ ಒಂಬೈನೂರ ತೊಂಬತ್ತು ಅಂದರೆ ಮೂರು ಸಾವಿರ ರೂಪಾಯಿವರೆಗೂ ಹೋಗಬಹುದು. ಇದ್ರ ಜೊತೆಗೆ ಮ್ಯಾಚ್ನ ಮಹತ್ವಕ್ಕೆ ತಕ್ಕಂತೆ ಕೂಡ ಟಿಕೆಟ್ ರೇಟ್ನಲ್ಲಿ ಚೇಂಜ್ ಆಗುತ್ತೆ. ಉದ್ಘಾಟನಾ ಪಂದ್ಯ, ಪ್ಲೇ ಆಫ್ ಅಥವಾ ಫೈನಲ್ ಪಂದ್ಯಗಳಿಗೆ ಲೀಗ್ ಪಂದ್ಯಕ್ಕಿಂತ ಜಾಸ್ತಿ ರೇಟ್ ಇರುತ್ತೆ. ಅದೇ ರೀತಿ ಸಂಜೆಯ ಪಂದ್ಯ ಮಧ್ಯಾಹ್ನದ ಪಂದ್ಯಕ್ಕಿಂತ ದುಬಾರಿ ಇರುತ್ತೆ. ವೀಕೆಂಡ್ ಪಂದ್ಯಗಳು ವಾರದ ಮಧ್ಯೆ ನಡೆಯುವ ಪಂದ್ಯಕ್ಕಿಂತ ಕಾಸ್ಟ್ಲಿ ಇರ್ತವೆ. ಆನ್ಲೈನ್ ಟಿಕೆಟ್ಗಳು ಸೋಲ್ಡ್ ಔಟ್. ಫ್ರೆಂಡ್ಸ್, ನೀವು ಆರ್ ಸಿ ಬಿಯ ಆನ್ಲೈನ್ ಟಿಕೆಟ್ಗಳನ್ನು ಪರ್ಚೇಸ್ ಮಾಡಬೇಕು ಅಂದರೆ ಟಿಕೆಟ್ ಜಿನಿ ಅನ್ನೋ ವೆಬ್ಸೈಟ್ಗೆ ಹೋಗ್ಬೋದು ಅಥವಾ ಆರ್ ಸಿ ಬಿಯ ಅಧಿಕೃತ ವೆಬ್ಸೈಟ್ನಲ್ಲೂ ಕೂಡ ಪರ್ಚೇಸ್ ಮಾಡ್ಬೋದು. ಒಬ್ಬ ವ್ಯಕ್ತಿ ಗರಿಷ್ಠ ನಾಲ್ಕು ಟಿಕೆಟ್ ಖರೀದಿ ಮಾಡ್ಬೋದು. ಮಕ್ಕಳಿದ್ರೂ ಕೂಡ ಟಿಕೆಟ್ ತಗೋಬೇಕಾಗತ್ತೆ. ಎರಡು ವರ್ಷದ ಮೇಲಿನ ಮಕ್ಕಳಿಗೆ ಟಿಕೆಟ್ ಕಡ್ಡಾಯ. ಅಲ್ಲದೆ ಒಂದು ಸಲ ಬುಕ್ ಮಾಡಿದ್ರೆ ಕ್ಯಾನ್ಸಲ್ ಮಾಡೋ ಅವಕಾಶನೂ ಇಲ್ಲ. ಕ್ಯಾನ್ಸಲ್ ಮಾಡಿದ್ರೆ ರೀಫಂಡು ಕೂಡ ಸಿಗಲ್ಲ. ಆದರೆ ಸಮಸ್ಯೆ ಏನು ಅಂದರೆ ಎಲ್ಲ ಪಂದ್ಯಗಳ ಆನ್ಲೈನ್ ಟಿಕೆಟ್ಗಳು ಆಲ್ರೆಡಿ ಸೋಲ್ಡ್ ಔಟ್ ಆಗಿವೆ. ಸ್ಟೇಡಿಯಂನಲ್ಲಿ ಖರೀದಿ ಮಾಡಬಹುದಾದ ಆಫ್ಲೈನ್ ಟಿಕೆಟ್ ಬೇಕಾದರೆ ನಿಮಗೆ ಸಿಗತ್ತೆ. ಸ್ನೇಹಿತರೆ, ಒಂದು ಅಂದಾಜಿನ ಪ್ರಕಾರ I P L ತಂಡಗಳು ಟಿಕೆಟ್ ಮಾರಾಟದಿಂದ ಪ್ರತಿ ಪಂದ್ಯಕ್ಕೆ ಮೂರರಿಂದ ಐದು ಕೋಟಿ ಗಳಿಸ್ತವೆ. ಅಂದರೆ ಒಂದು ಸೀಸನ್ನಲ್ಲಿ ನಲವತ್ತು ಕೋಟಿ ಅರ್ನ್ ಮಾಡ್ತವೆ. ಆದರೆ I P L ತಂಡಗಳ ಆದಾಯದಲ್ಲಿ ಈ ಹಣ ಗುಲಗಂಜಿಯಷ್ಟೂ ಅಲ್ಲ. ಆರ್ ಸಿ ಬಿ ಐದು ಪರ್ಸೆಂಟ್ ಆದಾಯ ಮಾತ್ರ ಟಿಕೆಟ್ನಿಂದ ಬರ್ತಾ ಇದೆ. ಯಾಕಂದರೆ ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟ್ ಆದಾಯ ಪ್ರಸಾರ ಹಕ್ಕು ಮಾರಾಟದಿಂದಲೇ ಬರುತ್ತೆ. ಈ ಹಣವನ್ನು B C C I ಕೊಡುತ್ತೆ. ಬಹುಶಃ ಇದೇ ಕಾರಣಕ್ಕೆ ಸ್ಟೇಡಿಯಂಗೆ ಬರೋ ಪ್ರೇಕ್ಷಕರಿಗೆ ಒಳ್ಳೆ ವ್ಯವಸ್ಥೆ ಇರೋದಿಲ್ಲ. Thank you so much ಸ್ನೇಹಿತರೆ. I P L ticket ದರಗಳ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.